ಇದೇನು ಸೋದರ, I P S ಪರೀಕ್ಷೆ ಬರೆಯಲು ಹೋದವ ನೀನು ಕಾಕಿ ಬಟ್ಟೆಯನ್ನು ತೊಟ್ಟು ಬರುವುದನ್ನು ಬಿಟ್ಟು ರೈತನ ಮಕ್ಕಳಂತೆ ಉಡುಪು ತೊಟ್ಟುಕೊಂಡು ಬಂದಿರುವಲ್ಲ, ಇದೇನು ಸಮಾಚಾರ?
ಅಣ್ಣ, ನಾವು ನಿಜವಾಗಲೂ ಮಣ್ಣಿನ ಮಕ್ಕಳಲ್ಲವೇನಣ್ಣ? ಕೋಟಿ ವಿದ್ಯೆಗಳಲ್ಲಿ ಮೇಟಿ ವಿದ್ಯೆಯೇ ಮೇಲೆಂದು, ರೈತನೇ ರಾಷ್ಟ್ರದ ಸಂಪತ್ತೆಂದು ಖಾದಿ ಖಾಕಿ ಕಾವಿ ಸಂತ ಶರಣರು ಕೂಡ ನುಡಿದಿದ್ದಾರೆ. ಒಕ್ಕಲು ಜಗವಲ್ಲ ಎಂದಂತೆ ಈ ಒಕ್ಕಲಿಗನೇ ಮೇಲೆಂದು ಈ ವೇಷವನ್ನು ಧರಿಸಿಕೊಂಡು ಲಕ್ಷ್ಮಿ ಪೂಜೆಗೆಂದು ಓಡೋಡಿ ಬಂದೆ ನನ್ನ.
ಸಂತೋಷವಾಯಿತು ಸೋದರ. ಸೋದರ.
ಅಣ್ಣ, ಆ ಲಕ್ಷ್ಮಿ ಪೂಜೆಗಿಂತಲೂ ನಿಮ್ಮ ಆಶೀರ್ವಾದವು ನನಗೆ ಮುಖ್ಯವಿದೆ ಅಣ್ಣ. ನನ್ನನ್ನು ಆಶೀರ್ವದಿಸಿ.
ಏಳು ಸೋದರ, ಮೇಲೇಳು. ಸೋದರ, ನಮಗೆ ಜನ್ಮ ನೀಡಿದ ಆ ಭಾರತಾಂಬೆಯು ರೌಡಿಗಳ ಹೊಡೆತಕ್ಕೆ ಸಿಕ್ಕು ಸದಾ ಕತ್ತಲಲ್ಲಿ ನರಳಾಡುತ್ತಿರುವಳು. ಮುಂದೊಂದು ದಿವಸ ನೀನು ಆ ನಿನ್ನ ಕೈಯಲ್ಲಿರುವ ನ್ಯಾಯದ ಕೊಡಲಿಯಿಂದ ಅನ್ಯಾಯದ ಸರಪಳಿಯನ್ನು ಕತ್ತರಿಸಿ ಹಾಕಿ ಸದಾ ಕತ್ತಲೆಯಲ್ಲಿ ನರಳಾಡುತ್ತಿರುವ ತಾಯಿಗೆ ಪುನರ್ಜನ್ಮವನ್ನು ನೀನು ನೀಡಿದ್ದೇ ಆದರೆ ನೀನು ನನ್ನ ತಮ್ಮನಾಗಿ ಹುಟ್ಟಿದ್ದಕ್ಕೆ ಸಾರ್ಥಕವಾಗುತ್ತದೆ ಸೋದರ. ಇದೇ ನನ್ನ ಬಲವಾದ ಆಶೀರ್ವಾದ ನಿನಗೆ.
ಆಯ್ತಣ್ಣ.
ಹೌದರಪ್ಪ ಮೈದನ, ನೋಡಪ್ಪ, ಇಂದು ರೈತರ ಬೆಳೆದ ಮಾಲಿಗೆ ಆ ಮಾಲು ವ್ಯಾಪಾರದಸ್ಥರ ಪಾಲಿಗೆ ಮತ್ತು ಕಳ್ಳ ಕದಿಮರ ಪಾಲಿ ಪಾಲಾಗಿದೆಯಪ್ಪ. ನೋಡಪ್ಪ, ಈ ದುಷ್ಟ ರಾಜ ರಾಜಕಾರಣಿಗಳ ದಬ್ಬಾಳಿಕೆಗೆ ಹೊಡೆತಕ್ಕೆ ಅಧಿಕಾರಿಗಳು ಬಿಕ್ಕಳಿಸುತ್ತಾ ಈ ನಮ್ಮ ನಾಡ ತಾಯಿಯನ್ನು ಮಾರಲು ಹೊರಟಿದ್ದಾರಪ್ಪ. ಅವರಿಗೆ.
ಭೀಮನೇ ಅಲ್ಲ, ಇದು ನನ್ನ ಹಿರಣ್ಯೇಶ್ವರನ ಸಾಕ್ಷಿಯಾಗಿ ಸತ್ಯ.
ಸೋದರ, ಈ ನಿನ್ನ ದಿಟ್ಟ ನಿರ್ಧಾರದ ನುಡಿಗಳನ್ನು ಆ ಶಿವನ ಪಾದಕ್ಕೆ ಅರ್ಪಣೆಯನ್ನು ಮಾಡಿ ಕಾಡನ್ನೇ ಕದ್ದು ನಾಡನ್ನೇ ಬೆಳಗಿಸುವ ಒಬ್ಬ ಪೊಲೀಸ್ ದಿಟ್ಟ ಅಧಿಕಾರಿಯಾಗಿ ಈ ನಮ್ಮ ಜಗತ್ತಿಗೆ ಕೀರ್ತಿ ತರುವಂತವನಾಗಪ್ಪ. ಇದೇ ನನ್ನ ಆಶೆ ನಿನ್ನೆ.
ನಿಮ್ಮ ಆಶೀರ್ವಾದವಿದ್ದರೆ ಈ ನಾಡಿನ ದುಷ್ಟರ ಹಣೆ ಬರವನ್ನೇ ಬದಲಾಯಿಸಿಬಿಡುತ್ತೇನೆ.
ಅಷ್ಟೇ ಅಲ್ಲ ಸೋದರ, ಲಂಚದ ಆಸೆಗಾಗಿ ತಮ್ಮ ಅಧಿಕಾರವನ್ನು ಕಳೆದುಕೊಂಡು ಭ್ರಷ್ಟರಾಗಿ ತಿರುಗಾಡುತ್ತಿರುವರು. ಅವರಂತೆ ನೀನಾಗದೆ.